ಅರಸೀಕೆರೆ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಬಾಣಾವರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೊಂದಿಗೆ ಸೇರಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆಂದು ಕೆಆರ್ಎಸ್ ಪಕ್ಷದ ಮುಖಂಡರು ಹಾಗೂ ಜಿಲ್ಲಾಧ್ಯಕ್ಷರಾದ ಉಮೇಶ್ ಬೆಳಗುಂಬ, ತಾಲೂಕು ಅಧ್ಯಕ್ಷ ಶರಣ್ರವರ ಮಾರ್ಗದರ್ಶನದಲ್ಲಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ವಿನೂತನ ರೀತಿಯಲ್ಲಿ 11 ರೂಪಾಯಿ ಹಣ, ಎಲೆ ಅಡಿಕೆ ಮತ್ತು ಹೂವಿನ ಹಾರದ ಮೂಲಕ ಸನ್ಮಾನಿಸಲಾಯಿತು.
ಬೋರ್ಡ್ ಇಲ್ಲೇ ಮುಂದೆ.
ಸರ್, ಒಂದು ನಿಮಿಷ.
ಒಂದು ನಿಮಿಷ. ಅದೇ ಸರ್, ಸರ್, ಇವತ್ತು ಸತೀಶ್ ಅವರು ನಾವು ಕೆಆರ್ಎಸ್ ಪಾರ್ಟಿ ಅವರು ಬರ್ತೀವಿ ಅಂತ ಕಾರಣ ಅವ್ರು ಎಲ್ಲಿ ತಲೆಮರೆಸ್ಕೊಂಡಿದಾರೋ ಅದು ನಮಗೆ ಗೊತ್ತಿಲ್ಲ. ಆದ ಕಾರಣ ಅವರಿಗೆ ನಾವು ತಾಂಬೂಲ ಸಮೇತ ಕೊಟ್ಟಿದ್ದೀವಿ. ನಮ್ಮ ಕೆಆರ್ಎಸ್ ಪಾರ್ಟಿಯಿಂದ 11 ರೂಪಾಯಿಗಳನ್ನ ಅವರಿಗೆ ಕಾಣಿಕೆಯಾಗಿ ಕೊಡ್ತಾ ಇದೀವಿ. ಏನಕ್ಕೆ ಅಂತಂದ್ರೆ ಇನ್ನೂ ಭ್ರಷ್ಟಾಚಾರನ ನಮ್ಮ 11 ರೂಪಾಯಿಂದ ನಮ್ಮ ಕೆಆರ್ಎಸ್ ಪಾರ್ಟಿ ದುಡ್ಡಿಂದ ಸ್ಟಾರ್ಟ್ ಮಾಡಲಿ ಭ್ರಷ್ಟಾಚಾರನ. ಇದು ಹಿಂದಿವರೆಗೂ ಏನ್ ಸಂಪಾದನೆ ಮಾಡಿದ್ರು ಅದನ್ನೆಲ್ಲ ಮರುತನಿಖೆಗೆ ಹಾಕಿ ಇವರು ಏನು ನಮ್ಮ ಅಧಿಕಾರಿಗಳಿದಾರೋ ಮೇಲಧಿಕಾರಿಗಳು ಇವ್ರನ್ನ ತಕ್ಷಣ ಅಮಾನತ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತ ಇದೀವಿ. ಇವರು ಮತ್ತೆ ಬಾಣಾವರ PDO Kumar ಅವರು ಇದ್ದಾರಲ್ಲ, ಅವರು ಸಹ ಸದ್ಯದಲ್ಲೇ ದಯಮಾಡಿ ಅವ್ರನ್ನ ಅಮಾನತ್ ಮಾಡಬೇಕು. ಅಂತ ಭ್ರಷ್ಟ ಅಧಿಕಾರಿಗಳು ಅರಸೀಕೆರೆ ತಾಲೂಕಾದ್ಯಂತ ಯಾರು ಸತ ಮೇಲಧಿಕಾರಿಗಳು ದಯಮಾಡಿ ಇಟ್ಕೋಕೂಡದು. ದಯವಿಟ್ಟು ಅನಾಮತ್ ಮಾಡಿ.
ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾತ್ರ ಬಂದು ಕಲೆಕ್ಟ್ ಮಾಡಬೇಕು. ಇದನ್ನೇನಾದ್ರು ತೆಗೆದು ಯಾರು ಇಲ್ಲಿ ಸಂಬಂಧಪಟ್ಟಂತ ಇದು ಸಿಬ್ಬಂದಿ ಹೋಗೋದ್ರ ತೆಗೆದ್ರೆ ನಮ್ಮ ಹತ್ರ ವಿಡಿಯೋ
ಇದು ಅವ್ರಿಗೋಸ್ಕರ ಇಟ್ಟಿರ್ತಕ್ಕಂಥ ದುಡ್ಡು. ದಾಖಲೆಗಳು ಪ್ರೊಡ್ಯೂಸ್ ಮಾಡ್ತೀವಿ. ಇವ್ರು ಏನಿದೆಲ್ಲ, ಇವ್ರು ಎಲ್ಲೆಲ್ಲಿ ಜಮೀನು ಆಸ್ತಿಗಳು ಮಾಡಿದಾರಲ್ಲ, ಸದ್ಯದಲ್ಲೇ ಅವ್ರ ಆಸ್ತಿ ಇದ್ರದ್ದು ದಾಖಲಾತಿಗಳನ್ನ ನಮ್ಮ ಕೆಆರ್ಎಸ್ ಪಕ್ಷದಿಂದ ನಾವು ಮಾಡ್ತಾ ಇದೀವಿ. ಇವರೆಲ್ಲೆಲ್ಲಿ ಇದುವರೆಗೂ ಮಾಡಿರ್ತಕ್ಕಂಥ ಆಸ್ತಿಗಳು ಅಕ್ರಮಗಳು ಏನಿದಾವಲ್ಲ, ಆ ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಅರಸೀಕೆರೆ ತೊಲಗಿಸೋಂಥ ಕೆಲಸ ನಮ್ಮ ಕೆಆರ್ಎಸ್ ಪಾರ್ಟಿ ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಿದೀವಿ. ನಮಸ್ಕಾರ ಅರಸೀಕೆರೆ ಜನತೆಗೆ. ಅರಸೀಕೆರೆ ತಾಲೂಕ್ ಪಂಚಾಯತಿಯಲ್ಲಿ ಏನು ಹಗರಣ ಆಗಿದೆಯೋ ಮನೆಗಳದು, ಅದ್ರದ್ದು ಇಒ ಬಂದು ಸತೀಶ್ HK ಅಂತ ಹೇಳ್ಬಿಟ್ಟು ಅವ್ರು ಹಗರಣ ಮಾಡಿ ಸಿಗಾಕೊಂಡಿರೋದ್ರಿಂದ ದಯಮಾಡಿ ಅವರಿಗೆ ಸನ್ಮಾನ ಮಾಡಿದೀವಿ. ನೋಡಿ, ಅಲ್ಲಿ ಅವರಿಗೆ 11 ರೂಪಾಯಿ ವೀಳ್ಯದೆಲೆ ಇಟ್ಬಿಟ್ಟು ಮತ್ತೆ 11 ರೂಪಾಯಿ ದಕ್ಷಿಣ ಇಟ್ಟಿದ್ವಿ, ಕಷ್ಟಪಟ್ಟಿರೋ ದುಡ್ಡು. ನೆಕ್ಸ್ಟ್ ಈ ತರ ದುಡ್ಡು ಮಾಡೋದು ಹೇಗೆ ಅನ್ನೋದನ್ನ ಈ ಅಧಿಕಾರಿ ನೋಡಿ ಕಲಿಬೇಕು ಪ್ರತಿಯೊಬ್ಬರು. ಹಾಗಾಗಿ ಕೆಆರ್ಎಸ್ ಪಕ್ಷದಿಂದ ತಾಲೂಕು ಅಧ್ಯಕ್ಷರಾದ ಶರಣು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಉಮೇಶ್ ಬೆಳಗುಂಬ ಅವರ ಆದೇಶದ ಮೇರೆಗೆ ಇಲ್ಲಿ ಬಂದು ನಾವು ನಮ್ಮ ಸಂಘದ ಪ್ರತಿಯೊಂದು ಕೆಆರ್ಎಸ್ ಪಾರ್ಟಿಯ ಪ್ರತಿಯೊಬ್ಬರು ಸೈನಿಕರು ಬಂದು ನಮ್ಮ ಯೋಗಾಧ್ಯಕ್ಷರಾದ ಅನಿಲ್ ಅವರು ಮತ್ತೆ ನಮ್ಮ ಹೇಳಿ, ಹೆಸರು ಹೇಳಿ ಸರ್. ಕುಮಾರ್, ನಿಮ್ಮ ಹೆಸರು? ಸುರೇಶ್ ಅಂತ. ಮತ್ತೆ ಇವರು ಸುಮಾರು ಜನ ನಾವು ಬಂದು ಸೇರಿ ಇಲ್ಲಿ ಅವರು BO ಸಾಹೇಬರು ನಾವು ಬರ್ತೀವಿ ಅಂತ ಗೊತ್ತಾಗಿ ಅವ್ರು ಇಲ್ದೇ ಇರೋ ಕಾರಣ ಅವ್ರ ಚೇರಿಗೆನೆ ಸನ್ಮಾನ ಮಾಡಿದ್ವಿ ನಾವು. ಏನ್ ಸನ್ಮಾನ? ಒಂದು ವೀಳ್ಯದೆಲೆ, ಅಡಿಕೆ ಮತ್ತೊಂದು ಹೂವಿನ ಹಾರ ಹಾಕ್ಬಿಟ್ಟು ಅವ್ರ ಶಾಲ್ ಹಾಕ್ಬಿಟ್ಟು ಸನ್ಮಾನ ಮಾಡಿದೀವಿ. ಅವರು ಇದೇ ತರ ಭ್ರಷ್ಟಾಚಾರನ ಇನ್ನೂ ಮುಂದಕ್ಕೆ ಚೆನ್ನಾಗಿ ಮಾಡ್ಲಿ. ಇನ್ನ ಇನ್ನೊಂದು ಸಂದೇಶ ಕೊಡ್ತಾ ಇದೀವಿ ಅರಸೀಕೆರೆ ತಾಲೂಕು ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ. ಇಲ್ಲಿವರೆಗೂ ಏನ್ ಮಾಡಿದ್ರೋ ಗೊತ್ತಿಲ್ಲ ಇನ್ನು ಲೂಟಿಗಳು, ಅದನ್ನ ನಿಲ್ಲಿಸಿ ಅಷ್ಟನ್ನು ಉಳಿಸ್ಕೊಳ್ಳಿ. ಇನ್ನು ಮುಂದೆ ಕೆಆರ್ಎಸ್ ಪಕ್ಷದವ್ರು ನಾವುಗಳು ಕೈ ಹಾಕಿದ್ರೆ ಅದನ್ನು ಕಳ್ಕೊಂಡು ಕೆಲಸನೂ ಕಳ್ಕೊಂಡು ಮನೆಗೆ ಹೋಗ್ತಾರೆ ಅನ್ನೋದ್ರ ಮುಖಾಂತರ ನಾವು ಸಂದೇಶ ಕೊಡ್ತಾ ಇದ್ದೀವಿ. ಜೈ ಕೆಆರ್ಎಸ್.
ಕರ್ನಾಟಕ.